ಹಿಂದಿನ ಕಷ್ಟದ ದಿನ ನೆನ್ಸ್ಕಂಡ್ರ ಕಣ್ ತುಂಬತೈತಿ. ಆದ್ರೀಗ ಅನ್ನ ಭಾಗ್ಯದಿಂದ ತಟ್ಟೆ ತುಂಬೈತಿ.
वीआई के नेटवर्क नहीं आते, आइडिया का नेटवर्क नहीं है सर।
ತಾಯಂದ್ರಗ ಗೃಹಲಕ್ಷ್ಮಿ ಬಂಡವಾಳ ಆಗೈತಿ. ಶಕ್ತಿಯಿಂದ ಸ್ವಚ್ಛಂದವಾಗಿ ಓಡಾಡ್ತಿರೋ ಹೆಣ್ಮಕ್ಳು, ಹಿರಿ ಜೀವಗಳ್ಗ ಮಾತ್ರಿ ಮೆಡಿಸನ್ಗ ಹೆಲ್ಪ್ ಆಗ್ತಿರೋ ಗೃಹ ಜ್ಯೋತಿ, ಓದೋ ಹುಡುಗರ್ಗ ಯುವನಿಧಿ.
आप लोग फोटो खींचोगे ना तो शाम को मुझे दोनों फोटो दे देना, इधर के उधर के। ये नेटवर्क नहीं आ रहा।
ಈ 5 ಗ್ಯಾರಂಟಿಗಳು 7 ಕೋಟಿ ಜನರಿಗ ನೆಮ್ಮದಿ ತಂದೈತಿ. ಇಂಥ ಗ್ಯಾರಂಟಿ ಬದುಕು ಕೊಟ್ಟ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಮೊದಲೆಲ್ಲ ನನ್ನ ಗಾಡಿ ಸಾಕ್ತಿದ್ದು ಮಕ್ಕಳು ನೋಡ್ಕೊಳ್ತಾ, ಈಗ ಮಕ್ಕಳೇ ನನ್ನ ಗಾಡಿ ಹತ್ರ ಬರ್ತಾವೆ. ಅದರರ್ಥ ತಾಯಂದಿರೆಲ್ಲ ಮಕ್ಕಳಿಗೆ ದುಡ್ಡು ಕೊಡುವಷ್ಟು ಗೃಹಲಕ್ಷ್ಮಿಯಿಂದ ಹಣಕಾಸಿನ ಬಲ ಪಡೆದಿದ್ದಾರೆ. ಶಕ್ತಿಯಿಂದಾಗಿ ಒಂದೂರಿನಿಂದ ಇನ್ನೊಂದು ಊರಿಗೆ ಹೆಣ್ಮಕ್ಳು ಜಾತ್ರೆಗೆ ಬರ್ತಿದ್ದಾರೆ. ಗೃಹಜ್ಯೋತಿಯ ಬೆಳಕು ರಾತ್ರಿಯ ಕತ್ತಲನ್ನು ದೂರ ಮಾಡಿದೆ. ಓಣಿಯಲ್ಲಿ ಯುವನಿಧಿಯಿಂದ ಕನಸುಗಳನ್ನ ತುಂಬಿಟ್ಟು ಬರೋ ಹುಡುಗರು, ಮನೆಯೊಳಗೆ ಅನ್ನಭಾಗ್ಯದ ಬಿಸಿ ಊಟದ. ಈ ಊರು ಮಾತ್ರ ಅಲ್ಲ ರೀ, ಕರ್ನಾಟಕದಲ್ಲಿ ಅದೆಷ್ಟೋ ಹಳ್ಳಿಗಳು ಹೀಗೆ ಬದಲಾಗಿದೆ. ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಬದುಕು ಕೊಟ್ಟಿದೆ. ಜನರನ್ನ ತನ್ನಗಿಟ್ಟ ಸರ್ಕಾರಕ್ಕೆ ಧನ್ಯವಾದಗಳು.
ಮೊದ್ಲೆಲ್ಲ ಕತ್ತಲ್ದಾಗ ಕೂರ್ತಿದ್ದವ್ರನ್ನ ನೆನ್ಸ್ಕೊಂಡ್ರ ಈಗ್ಲೂ ಕರಳು ಚುರ್ರ ಅನ್ಸ್ತದ. ಆದ್ರೆ ಈಗ ಅಂತ ಮನೆಗಳನ್ನ ಗೃಹಜ್ಯೋತಿ ಬೆಳಗದ, ಅನ್ನ ಭಾಗ್ಯ ಅನ್ನ ಕೊಟ್ಟದ, ಗೃಹಲಕ್ಷ್ಮಿ ಉಳಿತಾಯದ ಪಾಠ ಕಲ್ಸೈತಿ. ಗುಡಿ ಗೋಪುರ ನೋಡೋರ್ಗೆ ಶಕ್ತಿ ತುಂಬಿದ್ರು. ದೊಡ್ಡ ಆಫೀಸರ್ ಆಗ್ಬೇಕು ಅನ್ಕೊಂಡವ್ರಿಗೆ ಯುವನಿಧಿ ಆಧಾರ ಆಗ್ಯದ. ಸರ್ಕಾರದ 5 ಗ್ಯಾರಂಟಿಗಳು ಆತ್ಮವಿಶ್ವಾಸ ತುಂಬಲಿಕತ್ತದ. ಈ ಗ್ಯಾರಂಟಿ ಬದುಕನ್ನ ಮಾಡಿಕೊಟ್ಟಂತಹ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಧನ್ಯವಾದಗಳು. ಮೊದ್ಲೆಲ್ಲ ಕತ್ತಲ್ದಾಗ ಕೂರ್ತಿದ್ದವ್ರನ್ನ ನೆನ್ಸ್ಕೊಂಡ್ರ ಈಗ್ಲೂ ಕರಳು ಚುರ್ರ ಅನ್ಸ್ತದ. ಆದ್ರೆ ಈಗ ಅಂತ ಮನೆಗಳನ್ನ ಗೃಹಜ್ಯೋತಿ ಬೆಳಗದ, ಅನ್ನ ಭಾಗ್ಯ ಅನ್ನ ಕೊಟ್ಟದ, ಗೃಹಲಕ್ಷ್ಮಿ ಉಳಿತಾಯದ ಪಾಠ ಕಲ್ಸೈತಿ. ಗುಡಿ ಗೋಪುರ ನೋಡೋರ್ಗೆ ಶಕ್ತಿ ತುಂಬಿದ್ರು. ದೊಡ್ಡ ಆಫೀಸರ್ ಆಗ್ಬೇಕು ಅನ್ಕೊಂಡವ್ರಿಗೆ ಯುವನಿಧಿ ಆಧಾರ ಆಗ್ಯದ. ಸರ್ಕಾರದ 5 ಗ್ಯಾರಂಟಿಗಳು ಆತ್ಮವಿಶ್ವಾಸ ತುಂಬಲಿಕತ್ತದ. ಈ ಗ್ಯಾರಂಟಿ ಬದುಕನ್ನ ಮಾಡಿಕೊಟ್ಟಂತಹ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಧನ್ಯವಾದಗಳು.
ಈ ಹಳ್ಳಿ ಹೆಂಗ್ ಬೆಳೆದೈತಿ ಅಂತ ಕಣ್ಣಾರ ಕಂಡಿದ್ದೀನಿ. ಲೈಟೇ ಇಲ್ಲದ ಮನೆ ಈಗ ಗೃಹಜ್ಯೋತಿ ಬೆಳಕು ತುಂಬಿಕೊಂಡಿದೆ. ಹಸಿವಂತಿದ್ದವ್ರಿಗೆ ಅನ್ನಭಾಗ್ಯದ ಹಸಿವು ದೂರ ಮಾಡಿದೆ. ಗೃಹಿಣಿಯರಾಗಿದ್ದವರು ಗೃಹಲಕ್ಷ್ಮಿಯಿಂದ ಗೃಹೋದ್ಯಮಿಗಳಾಗವ್ರೆ. ಶಕ್ತಿಯಿಂದಾಗಿ ಬೇರೆಯವ್ರಿಗೆ ಹೋಗಿ ವ್ಯಾಪಾರ ಮಾಡ್ಕೊಂಡ್ ಬರ್ತಾವ್ರೆ. ಯುವ ನಿಧಿಯಿಂದ ದೊಡ್ಡ ದೊಡ್ಡ ಕನ್ಸು ಕಾಣೋಕೆ ಸಹಾಯ ಮಾಡ್ತಿದೆ. ಈ ಪಂಚ ಗ್ಯಾರಂಟಿಗಳು ಜನ ತಮ್ಮ ಕಾಲ್ ಮೇಲೆ ನಿಂತ್ಕೊಳ್ಳೋಕೆ ಶಕ್ತಿ ಕೊಟ್ಟಿದೆ. ಅದಕ್ಕಾಗಿ ಗ್ಯಾರಂಟಿ ಸರ್ಕಾರಕ್ಕೆ ಧನ್ಯವಾದಗಳು.
जीपीएस कैमरा काम नहीं कर रहा है, नेटवर्क। तो आप दे देना।
ಮೊದಲೆಲ್ಲ ಇಲ್ಲಿ ದುಃಖದ ಕಥೆಗಳ, ಈಗ ಗೃಹಲಕ್ಷ್ಮಿ.
Hello hello hello. Kuruvara ಗ್ರಾಮದ ಬಂಧುಗಳಲ್ಲಿ ಈ ಮೂಲಕ ವಿನಂತಿಸುವುದೇನೆಂದ್ರೆ, ತಮ್ಮ ಗ್ರಾಮದ ಈ ಒಂದು ಬೇವಿನ ಕಟ್ಟೆ ಆವರಣದಲ್ಲಿ ಈಗ ಕರ್ನಾಟಕ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಅರಿವು ಮೂಡಿಸುವ ಬೀದಿ ನಾಟಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಆದ ಕಾರಣ ಇಷ್ಟೊತ್ತು ತಾವು ಒಂದು LED film ಅಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಆದ ಲಾಭವನ್ನ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ರಾಜ್ಯದ ಪ್ರತಿಯೊಂದು ಕುಟುಂಬಕ್ಕೆ ಮಾಡಿರ್ತಕ್ಕಂಥ ಸವಲತ್ತನ್ನ ತಾವು ನೋಡ್ಕೊಂಡಿದ್ರಿ. ಈಗ ಅದ್ರ ಬಗ್ಗೆ ಒಂದು ಬೀದಿ ನಾಟಕವನ್ನು ಕಲಾವಿದರು ಪ್ರಸ್ತುತಪಡಿಸ್ತಾರ. ತಾವೆಲ್ಲ ನೋಡ್ಬೇಕು, ವಿಷಯ ತಿಳ್ಕೊಬೇಕು, ಗ್ಯಾರಂಟಿ ಯೋಜನೆಗಳ ಲಾಭವನ್ನು ಪಡಿಬೇಕು ಹಾಗೂ ಸರ್ಕಾರಿ ಯೋಜನೆಗಳ ಲಾಭವನ್ನು ಪಡಿಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
तो डबल डबल चला रहा हूँ ना, सिंगल चलाओ ना, एक बंद कर दो।
ಗ್ಯಾರಂಟಿ ಬಂದಾವೋ ಪಂಚ ಗ್ಯಾರಂಟಿ ಬಂದಾವೋ, ನಾಡಿನ ಜನರ ಬವಣೆಯ ನೀಗಲು ಗ್ಯಾರಂಟಿ ಬಂದಾವೋ, ನಾಡಿನ ಜನರ ಬವಣೆಯ ನೀಗಲು ಗ್ಯಾರಂಟಿ ಬಂದಾವೋ, ಹೆಜ್ಜೆ ಗ್ಯಾರಂಟಿ ಬಂದಾವೋ ಪಂಚ ಗ್ಯಾರಂಟಿ ಬಂದಾವೋ, ನಾಡಿನ ಜನರ ಬವಣೆಯ ನೀಗಲು ಗ್ಯಾರಂಟಿ ಬಂದಾವೋ, ನಾಡಿನ ಜನರ ಬವಣೆಯ ನೀಗಲು ಗ್ಯಾರಂಟಿ ಬಂದಾವೋ, ಇಲ್ಲಿಗೆ ಬಂದಾವೋ ನಿಮ್ಮ ಊರಿಗೆ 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 ಬಂದಾವೋ, ಬಡವ ಬಲ್ಲಿದ ಮನೆ ಮನೆ ಬಾಗಿಲಿಗೆ ಗ್ಯಾರಂಟಿ ಬಂದಾವೋ, ಬಡವ ಬಲ್ಲಿದ ಮನೆ ಮನೆ ಬಾಗಿಲಿಗೆ ಗ್ಯಾರಂಟಿ ಬಂದಾವೋ, ಬಡವ ಬಲ್ಲಿದ ಮನೆ ಮನೆ ಬಾಗಿಲಿಗೆ ಗ್ಯಾರಂಟಿ ಬಂದಾವೋ, ಗ್ಯಾರಂಟಿ ಬಂದಾವೋ ಪಂಚ ಗ್ಯಾರಂಟಿ ಬಂದಾವೋ, ನಾಡಿನ ಜನರ ಬವಣೆಯ ನೀಗಲು ಗ್ಯಾರಂಟಿ ಬಂದಾವೋ, ನಾಡಿನ ಜನರ ಬವಣೆಯ ನೀಗಲು ಗ್ಯಾರಂಟಿ ಬಂದಾವೋ, ಗ್ಯಾರಂಟಿ ಬಂದಾವೋ, ಗ್ಯಾರಂಟಿ ಬಂದಾವೋ, ನಾಡಿನ ಜನರ ಬವಣೆಯ ನೀಗಲು ಗ್ಯಾರಂಟಿ ಬಂದಾವೋ, ನಾಡಿನ ಜನರ ಬವಣೆಯ ನೀಗಲು ಗ್ಯಾರಂಟಿ ಬಂದಾವೋ. ಗ್ಯಾರಂಟಿ ಗ್ಯಾರಂಟಿಗಳು ಬಂದವ. 5 ಗ್ಯಾರಂಟಿಯಲ್ಲಿ 1, 2, 3, 4 ಅಂತೇಳಿ 5 ಗ್ಯಾರಂಟಿ ನಮ್ಮ ಸರ್ಕಾರ ಕೊಟ್ಟದ. ಅದಕ್ಕ ಮೊದಲನೇ ಗ್ಯಾರಂಟಿ 2.5 ವರ್ಷದ ಹಿಂದ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ ಜಾರಿ ಮಾಡ್ಯದ. ಅದ್ರ ಹೆಸರು ಏನ್ ಗೊತ್ತ್ರಿ? ಏನ್ರಿ?
ಶಕ್ತಿ ಯೋಜನೆ.
ಶಕ್ತಿ ಯೋಜನೆ ಅಂದ್ರೆ?
ಶಕ್ತಿ ಯೋಜನೆ ಅಂದ್ರೆ ಮಹಿಳೆಯರಿಗೆ ಶಕ್ತಿ ತುಂಬತಕ್ಕಂತ ಕರ್ನಾಟಕ ರಾಜ್ಯದ ರಾಜ್ಯ ಸರ್ಕಾರದ ಕೆಂಪು ಬಸ್ಗಳಲ್ಲಿ ಇವತ್ತು ಮಹಿಳೆಯರು ರಾಜ್ಯದ ಯಾವುದೇ ಮೂಲೆಯಲ್ಲಿ ನಮ್ಮ ಬಸ್ಸಿನಲ್ಲಿ ಉಚಿತವಾಗಿ ಓಡಾಡ್ತಕ್ಕಂತ ಯೋಜನೆ, ಉಚಿತವಾಗಿ ಹೋಗ್ತಕ್ಕಂತ ಶಕ್ತಿ ಯೋಜನೆಯನ್ನ ಇವತ್ತು ಸರ್ಕಾರ ಮಾಡ್ತೀನಿ ಅಂತ ಹೇಳಿ ಮಾತಿಗೆ ಮಾತು 2.5 ವರ್ಷ ಇವತ್ತು ನಡೆಸ್ಕೊಟ್ಟಿ ರಾಜ್ಯದ ಪ್ರತಿ ಹೆಣ್ಮಕ್ಳು ಇವತ್ತು ಬಸ್ನಲ್ಲಿ ಉಚಿತವಾಗಿ ಓಡಾಡ್ತಕ್ಕಂತ ವ್ಯವಸ್ಥೆ ಮಾಡ್ಯಾರ.
ಕೇಳ್ರಿ ಸಾಹೇಬ್ರೆ, ಇದು ಮಾತು ಸುಳ್ಳದ.
ಯಾಕ್ರಿ?
ಮೊನ್ನೆ ನಮ್ಮ ಮನೆಯವರು ಪುಣಾಕ್ ಹೋಗಿದಾರೆ ಹೊಟ್ಟೆ ತುಂಬ ವ್ಯವಸಾಯಕ್ಕೆ.
ಹಾ ರೀ. ಹಾ ರೀ.
ಟಿಕೆಟ್ ಕೊಟ್ಟಿಲ್ಲ ಅವ ನಮಗ.
ಹಂಗಲ್ಲದು, ಕರ್ನಾಟಕ ರಾಜ್ಯ ಸರ್ಕಾರದ ಬಸ್ಸು ಕರ್ನಾಟಕ ರಾಜ್ಯದ ಗಡಿ ಒಳಗ ನೀವು ಓಡಾಡ್ಬೇಕು. ನಮ್ಮ ಬಸ್ ಪುನಾಕ್ ಹೋತಿತ್ತು, ನಮ್ಮ ಬಸ್ ಹೈದರಾಬಾದ್ ಹೋತಿತ್ತು ಅಂದ್ರೆ ಅವು ಪರರಾಜ್ಯ, ಅಲ್ಲಿ ಟಿಕೆಟ್ ಹರಿತಾರ. ನಮ್ಮ ರಾಜ್ಯದ ಬಸ್ಸು ನಮ್ಮ ರಾಜ್ಯದ ಗಡಿ ಒಳಗೆ ಓಡಾಡ್ಬೇಕು.
ಇಲ್ಲೇ ಸುತ್ತಾಡ್ಬೇಕು ನಾವ್ರಿ.
ಹಾ, ಇಲ್ಲೇ ಅಂದ್ರೆ ಮೈಸೂರ್ಕ್ ಹೋಗ್ರಿ, ಬೆಂಗಳೂರ್ಕ್ ಹೋಗ್ರಿ, ಧರ್ಮಸ್ಥಳಕ್ ಹೋಗ್ರಿ, ನೀವು ಕಾಳಗಿಗೆ ಹೋಗ್ರಿ, ಎಲ್ಲಿ ಬೆಕ್ಕದಲ್ಲಿ ಹೋಗ್ರಿ, ನಮ್ಮ ರಾಜ್ಯಕ್ಕೆ ಹೋಗ್ರಿ.
ಬೆಂಗಳೂರು.
ಗಂಡಸರಲ್ಲಿ ಇರ್ಬೇಕು.
ಅದಕ್ಕ ಇವತ್ತು ಏನು ಸರ್ಕಾರ ಏನಂದದ? ಮಹಿಳೆಯರಿಗೆ ತಂದಾರು ಶಕ್ತಿ ಯೋಜನೆ ತಂದಾರು, ಮಹಿಳೆಯರಿಗೆ ತಂದಾರು, ಶಕ್ತಿ ಯೋಜನೆ ತಂದಾರು. ಮಹಿಳೆಯರಿಗೆ ತಂದಾರು, ಕರ್ನಾಟಕ ತುಂಬೆಲ್ಲ ಉಚಿತ ಪ್ರಯಾಣ ಹೆಣ್ಮಕ್ಳಿಗೆ ಬಂದಾವು. ಕರ್ನಾಟಕ ತುಂಬೆಲ್ಲ ಉಚಿತ ಪ್ರಯಾಣ ಹೆಣ್ಮಕ್ಳಿಗೆ ಬಂದಾವು. ಗ್ಯಾರಂಟಿ ಬಂದಾವು ಪಂಚ ಗ್ಯಾರಂಟಿ ಬಂದಾವು, ನಾಡಿನ ಜನರ ಬವಣೆಯ ನೀಗಲು ಗ್ಯಾರಂಟಿ ಬಂದಾವು, ನಾಡಿನ ಜನರ ಮನೆ ಮನೆಗೆ ಬಂದಾವು, ಗೃಹಜ್ಯೋತಿ ಯೋಜನೆ ತಂದಾರು,
ಮನೆ ಮನೆಗೆ ಬಂದಾವು ಗೃಹ ಜ್ಯೋತಿ ಯೋಜನೆ ಬಂದಾವು.
ಮನೆ ಮನೆಗೆ ಕೊಟ್ಟಾರು, ಗೃಹಜ್ಯೋತಿ ಲೈಟ್ ಕೊಟ್ಟಾರು,
ಮನೆ ಮನೆಗೆ ಬಂದಾವು.
ತಿಂಗಳಿಗೆ 200 ಯೂನಿಟ್ ಉಚಿತ ಉಚಿತ ಕೊಟ್ಟಾರು, ಯೂನಿಟ್ ಕರೆಂಟ್ ಉಚಿತ ಕೊಟ್ಟಾರು. ಏ ಗ್ಯಾರಂಟಿ ಬಂದಾವು ಪಂಚ ಗ್ಯಾರಂಟಿ ಬಂದಾವು, ನಾಡಿನ ಜನರ.